ನಮಸ್ತೆ ಎಲ್ಲರಿಗೂ. ನಮ್ಮ kundapura Kai Ruchiಗೆ ಸ್ವಾಗತ ಸ್ವಾಗತ ಕೋರ್ತಾ ಇದ್ದೀನಿ. ನಾನು ಇವತ್ತೊಂದು ಒಳ್ಳೆ ನುಗ್ಗೆಕಾಯಿ ಸೊ ನುಗ್ಗೆ ಸೊಪ್ಪಿನ ಪಲ್ಯ ಮಾಡಿ ತೋರಿಸ್ತೀನಿ. ತುಂಬ ಆರೋಗ್ಯಕರವಾಗಿರುತ್ತೆ, ತುಂಬ ಅದು ತುಂಬ ಮಾಡಲು ಸ್ವಲ್ಪ ಈಸಿನೇ. ಇವಾಗ ಒಂದು ಕಟ್ಟು ನುಗ್ಗೆಕಾಯಿ ನುಗ್ಗೆ ಸೊಪ್ಪನ್ನ ಚೆನ್ನಾಗಿ ಮೂರು ನಾಲ್ಕು ಸರ್ತಿ ತೊಳಿಬೇಕು. ಒಂದೊಂದೇ ಎಲೆಯಾಗಿ ಬಿಡಿಸಿ ಬಿಡಬೇಕು. ಅದನ್ನು ಇದಿರಬಾರ್ದು, ಒಂಚೂರು ಕಡ್ಡಿ ಥರ ಇರಬಾರ್ದು. ಮತ್ತು ಮೂರು ನಾಲ್ಕು ಸರ್ತಿ ತೊಳಿಬೇಕು. ಈಗ ನಾನು ಏನು ಮಾಡಿದೆ ಅಂದರೆ, ನುಗ್ಗೆ ಸೊಪ್ಪು ಕ ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡೆ. ಒಂದು ಪಾತ್ರೆಗೆ ಸ್ವಲ್ಪ ನೀರಿಟ್ಟು, ನೀರು ಕುದೀತಾ ಇದ್ದಂಗೆ ಒಂದು ಕಪ್ ಹೆಸರುಬೇಳೆನ ತೊಳೆದು ಹಾಕಿದೆ. ಹಾಗೆ ಹೆಸರುಬೇಳೆ ನಿಧಾನ ಸಣ್ಣ ಉರಿಯಲ್ಲಿ ಓಪನ್ ಆಗಿ ಬೇಯ್ತಾ ಇದೆ. ಕುಕ್ಕರ್ಗೇನು ಹಾಕಿಲ್ಲ ನಾನು. ಈಗ ಮೊದಲಿಗೆ ಇದನ್ನು ಬೇಯಿಸ್ಕೊತೀನಿ ಮೆತ್ತಗೆ. ಅದು ಬೇಯಿಸಿ ಸೈಡಿಗಿಟ್ಟೆ. ಈವಾಗ ಒಂದು ಪಾತ್ರೆಗೆ ಬಾಣಲಿಗೆ ಒಂದೆರಡು ಚಮಚ ಎಣ್ಣೆ ಹಾಕ್ಕೊಂಡು, ಹಾಗೆ ಸಣ್ಣ ಉರಿಯಲ್ಲಿ ಎಣ್ಣೆ ಬಿಸಿ ಆಗ್ತಾ ಇದೆ. ಇದು ತುಂಬ ಶುಗರ್ ಪೇಷಂಟಿಗೆ, ಡೈಜೆಷನ್ನಿಗೆ, ಹೈ ಬಿ ಪಿಗೆ ಎಲ್ಲದಕ್ಕೂ ಒಳ್ಳೆಯದಂತ ಆಯುರ್ವೇದಿಕ್ ಡಾಕ್ಟ್ರ್ ಹೇಳ್ತಾರೆ. ನಾನು ಇದು ಬಿಸಿ ಆಗ್ತಾ ಇದ್ದಾಗೆ ಒಂದು ಚಮಚ, ಅರ್ಧ ಚಮಚ ಸಾಸಿವೆ, ಒಂದು ಅರ್ಧ ಚಮಚ ಜೀರಿಗೆ ಹಾಕಿ, ಕರಿಬೇವು ಎಲೆ ಹಾಕಿ, ಹಾಗೆ ಇಂಗು ಸ್ವಲ್ಪ ಹಾಕಿಬಿಟ್ಟು, ಬೆಳ್ಳುಳ್ಳಿ ಒಂದು ಐದಾರು ಎಸಳನ್ನ ಜಜ್ಜಿ ಹಾಕಿದ್ದೆ ಫ್ರೆಂಡ್ಸ್. ಆಮೇಲೆ ಕರಿಬೇವು, ಇದಕ್ಕೆ ಖಾರ ಅಂದರೆ ನಾನು ಒಂದು ನಾಲ್ಕೈದು ಬ್ಯಾಡಿಗೆ ಮೆಣಸನ್ನು ತುಂಡು ತುಂಡು ಮಾಡಿ ಹಾಕಿದ್ದೆ. ಹಾಗೆ ಇಂಗು, ಹಾಗೆ ದಪ್ಪ ಈರುಳ್ಳಿ ಒಂದು ಹಚ್ಚಿದ್ದೆ ಇಟ್ಕೊಂಡಿದ್ದೀನಿ ಚಿಕ್ಕದಾಗಿ. ಈಗ ಸಣ್ಣ ಉರಿಯಲ್ಲಿ ಇದನ್ನು ನಿಧಾನ ಘಮ್ಮ ಬರುವ ತನಕ ಇದು ಮಾ ಬಾಡಿಸ್ಬೇಕು. ಇವಾಗ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಪುಡಿ ಒಂದು ಚಿಟಿಕೆ ಹಾಕಿದ್ದೆ. ಅದೆಲ್ಲ ಫ್ರೈ ಆಗ್ತಾ ಇದ್ದಂಗೆ ಗ್ಯಾಸು ಹಾಗೆ ಸಣ್ಣ ಉರಿಯಲ್ಲಿ ಈ ತೊಳ್ಕೊಂಡು ಇಟ್ಕೊಂಡಿದ್ನಲ್ಲ ಇದು ನುಗ್ಗೆ ಸೊಪ್ಪು, ಅದು ಹಾಕಿ ಚೆನ್ನಾಗಿ ಫ್ರೈ ಮಾಡಿದೆ ಹಸಿ ವಾಸನೆ ಹೋಗೋ ತನಕ ನಿಧಾನ. ಈಗ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಆಗಿದೆ. ಹಾಗೆ ಹೆಸರುಬೇಳೆ ಬೇಯಿಸಿ ಇಟ್ಕೊಂಡಿದ್ದಲ್ಲ, ಅದು ಸ್ವಲ್ಪ ಸ್ವಲ್ಪ ನೀರಿತ್ತು, ಅದರ ಸಮೇತ ಈ ಪಲ್ಯದ ಜೊತೆಗೆ ಹಾಕಿದೆ. ಹಾಗೆ ಕೈ ಆಡಿಸ್ತಾನೇ ಇರಬೇಕು ಒಂದು ಮೂರು ನಾಲ್ಕು ನಿಮಿಷ. ಹೀಗೆ ಕೈ ಆಡಿಸ್ತಾ ಕೈ ಆಡಿಸ್ತಾ ಚೆನ್ನಾಗಿ ಫ್ರೈ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಅಲ್ಲ ನೋಡಿ ತಿನ್ನೋಕ್ಕೂ ಟೇಸ್ಟ್ಗಿಂತ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇನ್ನು ಮೊಟ್ಟೆ ಹಾಕಿ ಪಲ್ಯನೂ ಮಾಡ್ತಾರೆ. ನಾನು ಹೆಸರುಬೇಳೆ ಹಾಕಿ ಈ ಥರ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ಒಂದು ಕಪ್ಪು ತೆಂಗಿನಕಾಯಿ ತುರಿ, ಹಸಿ ತೆಂಗಿನಕಾಯಿ ತುರಿ ಹಾಕಿದ್ದೆ. ತೆಂಗಿನಕಾಯಿ ತುರಿ ಹಾಕಿ ಮತ್ತು ಅದನ್ನು ಸ್ವಲ್ಪ ಬಾಡಿಸ್ಬೇಕಲ್ಲ, ಹಾಗೆ ಸಣ್ಣ ಉರಿಯಲ್ಲಿ ಕೈ ಆಡಿಸ್ತಾನೇ ಇರಬೇಕು. ಹಾಗೆ ನೋಡಿ, ನೀವು ಕೊನೆ ತನಕ ನೋಡಿ ಒಂದು ಕಮೆಂಟ್ ಹಾಕಿ. ಎಲ್ಲೂ ಸ್ಕಿಪ್ ಎಲ್ಲೂ ಸ್ಕಿಪ್ ಮಾಡ್ದೇನೆ ಕೊನೆ ತನಕ ನೋಡಿ, ಹೇಗಾಗಿದೆ ಅಂತ ಒಂದು ಕಮೆಂಟ್ ಹಾಕಿ, ಲೈಕ್ ಶೇರ್ ಮಾಡಿ. ಓಕೆ.